ರೈತರ ಬೆಳೆಗೆ ದಲ್ಲಾಳಿಗಳು ಬೆಲೆ ಕಟ್ಟುತ್ತಾರೆ. ನಾವು ಬೆಳೆವ ಸಿರಿಧಾನ್ಯಗಳಿಗೆ ಸರ್ಕಾರ, ರೈತರಾಗಲಿ ಬೆಲೆ ಕಟ್ಟಲ್ಲ, ದಲ್ಲಾಳಿಗಳೇ ಬೆಲೆ ಕಟ್ಟುತ್ತಾರೆ. ಅವರು ಕಟ್ಟೋ ಬೆಲೆಗೆ ಕೊಡಬೇಕು ಎಂದು ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಈಚಘಟ್ಟದ ಸಿದ್ದವೀರಪ್ಪ ಬೇಸರ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಭಾನುವಾರ ರೈತ ಸಂಘದ ನೂತನ ಶಾಖೆ ಉದ್ಘಾಟಿಸಿ ಮಾತನಾಡಿ, ಮಾರುಕಟ್ಟೆಯಲ್ಲಿ ದಲ್ಲಾಳಿಗಳು ಕಟ್ಟೋ ಬೆಲೆಗೆ ನಾವು ಕೊಡಬೇಕು. ಸಾವಿರಾರು ರು ಖರ್ಚು ಮಾಡಿ ಕಷ್ಟಪಟ್ಟು ಬೆಳೆದಿರುತ್ತೇವೆ. ಕಡಿಮೆ ಬೆಲೆಗೆ ಕೊಟ್ಟು ನಷ್ಟ ಅನುಭವಿಸಬೇಕಿದೆ ಎಂದಿದ್ದಾರೆ.
ಮೆಕ್ಕೆಜೋಳಕ್ಕೆ ನಿಗದಿ ಮಾಡಿದ್ದೀರಾ? ನವಣೆ, ಸಾವೆ, ರಾಗಿ, ರಾಗಿ, ಸಜ್ಜೆ, ಆರ್ಕ, ಊದ್ಲು, ಕೊರ್ಲೆ ನಿಗದಿ ಮಾಡಿದ್ದೀರಾ ಬೆಲೆನ? ಯಾರಾದ್ರೂ ನಿಗದಿ ಮಾಡಿ ಮಾರಾಟ ಮಾಡಿದ್ದೀರಾ? ಯಾರು ಕಟ್ತಾರೆ? ಯಾರು ಕಟ್ತಾರೆ ಹೇಳಿ, ಜೋರಾಗಿ ಹೇಳಿ. ಯಾವನು ಕೊಂಡ್ಕೊಂತ ಅವನೇ ಬೆಲೆ ಕಟ್ತಾನೆ, ನಾವೆಲ್ಲ ಕಟ್ಟೋರು. ಹಂಗಾದ್ರೆ.